ನಮಸ್ಕಾರ ಎಲ್ರಿಗೂ, welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಮಿಡ್ ನೈಟಲ್ಲಿ ಅಜಿತ್ ಅವರು ಭೂಮಿ ಹೊಟ್ಟೆ ನೋವಿಂದ ಒದ್ದಾಡ್ತಾ ಇರೋದನ್ನ ನೋಡಿ ಅಮ್ಮನ ಹತ್ರ ಏನಾದರೂ ಕಷಾಯ ಅಥವಾ ಇನ್ನೇನಾದರೂ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಕೆಳಗಡೆ ಬರ್ತಾರೆ. ಸಂಗೀತ ಅವ್ರನ್ನ ಎಬ್ಬಿಸಿ ಹೇಳ್ತಾರೆ, ಯಾಕಪ್ಪ ಏನಾಯ್ತು ಅಂತ ಕೇಳಿದಾಗ, ಭೂಮಿ ಹೊಟ್ಟೆ ನೋವಿಂದ ತುಂಬ ಒದ್ದಾಡ್ತಾ ಇದ್ದಾಳೆಮ್ಮ, ತುಂಬ ನರಳಾಡ್ತಾ ಇದ್ದಾಳೆ, ನನಗೆ ನೋಡೋಕ್ಕಾಗ್ತಿಲ್ಲ, ಸಂಕಟ ಆಗ್ತಿದೆ ಅಂತಂದಾಗ, ಯಾಕೆ ಏನಾಯಿತು ಅಂತ ಅಂದಾಗ, ಅಮ್ಮ ಯಾಕೆ ಏನಾಯಿತು? ಓ ಹಾಗಲಕಾಯಿ ಬಜ್ಜಿ ತಿಂದ್ಲಲ್ವಾ, ಅದು ಅವಳಿಗೆ ಸೇರಲ್ಲ, ಹಾಗಾಗಿ ಏನಾದರೂ ಹೊಟ್ಟೆ ನೋವು ಬಂದಿರಬಹುದು, ಅವಳಿಗೆ ಹೆಚ್ಚಾಗಿ ನೀರು ಕುಡೀಲಿಕ್ಕೆ ಹೇಳು, ಹುಷಾರಾಗ್ತಾಳೆ ಅಂತ ಅಂದಾಗ, ಅಮ್ಮ ಅದಲ್ಲಮ್ಮ, ಆದಮ್ಮ, ಆ ಹೊಟ್ಟೆ ನೋವಮ್ಮ ಅಂತ ಅಂದಾಗ, ಓ ಅದಾ, ಈ ಭಾಗ ಗೊತ್ತಾಯ್ತು ನನಗೆ, ಸರಿ ಇರು ಅಮ್ಮ ಏನಾದರೂ ಮಾಡ್ತೀನಿ ಅಂತ ಅಂದಾಗ, ಅಮ್ಮ ಅದಕ್ಕೇನಾದರೂ ಮನೆ ಮದ್ದು ಏನಾದರೂ ಇದೆಯೇನಮ್ಮ ಅಂತಂದಾಗ, ಅಯ್ಯೋ ಅಜಿತ್ ಅದಕ್ಕೇನು ಒಂದ 108 ಇದೆ, ನಾನೇನಾದರೂ ಮಾಡ್ತೀನಿ ಇರು ಅಂತ ಹೋಗ್ಬಿಟ್ಟು ಎಳ್ಳೆಣ್ಣೆನ ಕಾಯಿಸ್ಕೊಂಡು ತೊಗೊಂಬರ್ತಾರೆ. ನೋಡು ಇದನ್ನ ತಗೋ, ಇದನ್ನ ತಗೊಂಡು ಹೋಗಿ ಭೂಮಿ ಉಕ್ಳಿಗೆ ಹಚ್ಬಿಟ್ಟು ಮಸಾಜ್ ಮಾಡು, ಆಗ ನೋವು ಹೋಗುತ್ತೆ ಅಂತಂದಾಗ, ಅಮ್ಮ ಏನು ಹೇಳ್ತಿದೀಯಮ್ಮ, ಇದನ್ನ ನಾನು ತಗೊಂಡೋಗಿ ಭೂಮಿ ಉಕ್ಳಿಗೆ ಹಚ್ಚಿ ಮಸಾಜ್ ಮಾಡ್ಬೇಕಾ? ನಾನು ಮಾಡಲ್ಲ, ಅದು ನಾನು ಮಾಡ್ಬೇಕಾ? ಅಯ್ಯೋ ನೀನೇ ಮಾಡಬೇಕು, ಮತ್ತಿನ್ಯಾರು ಮಾಡೋಕ್ಕಾಗತ್ತೆ ಅಂತಂದಾಗ, ಅಮ್ಮ ಬೇಡ ಅಮ್ಮ, ನಾನು ತೊಗೊಂಡೋಗಿ ಇದನ್ನು ಅವಳು ಉಕ್ಳಿಗೆ ಹಚ್ಚಿ ಮಸಾಜ್ ಮಾಡಿ ಒಂದು ಹೋಗಿ ಇನ್ನೊಂದೇನಾದರೂ ಇನ್ನೊಂದಾಗಿ ಎಡವಟ್ಟಾಗ್ಬಿಟ್ರೆ ಅಂತ ಅಂದಾಗ, ಓ ಹೌದಲ್ವಾ, ನೀನು ಮೊದಲೇ ಹಾಗೆ ಗಣಪನ್ ಮಾಡು ಅಂದರೆ ಅವ್ರಪ್ಪನ್ ಮಾಡ್ತೀನಂತೀಯ, ಸರಿ ಸರಿ ಇರು, ನಾ ಕಷಾಯ ಮಾಡ್ಕೊಬರ್ತೀನಿ ಅಂತ ಮತ್ತೆ ಬರ್ತಾರೆ. ಅವನು ಒದ್ದಾಡ್ತಿರೋದು ನೋಡಿ ತುಂಬಾ ಸಂಕಟ ಪಡ್ತಿರ್ತಾರೆ. ಅಯ್ಯಪ್ಪ ಏನಿದು ಎಷ್ಟು ಒದ್ದಾಡ್ತಿದ್ದಾನಲ್ಲ ಅಂತ ಹೇಳಿ ಆಮೇಲೆ ಜೀರಿಗೆ ಕಷಾಯವನ್ನು ಮಾಡ್ಕೊಂಬರ್ತಾರೆ. ಅಲ್ಲ, ಇಷ್ಟು ಭೂಮಿ ಬಂದು ಇಷ್ಟೊಂದು ತಿಂಗಳಾಯಿತು, ನೀನು ಯಾವತ್ತೂ ಈ ರೀತಿ ಅವಳಿಗೆ ಕೇರ್ ಅಂದರೆ ಅವಳ ನೋವನ್ನು ನನ್ನ ಹತ್ರ ಹೇಳ್ತಿರ್ಲಿಲ್ಲ, ಆದರೆ ಇವತ್ತು ಯಾಕೆ ಈ ರೀತಿ ಕೇರ್ ತಗೋತಿದ್ಯಾ ಅಂತ ಅಂದಾಗ, ಇದೇ ರೀತಿ ಇರಬೇಕು ಕಣೋ, ಎಲ್ಲ ಹೆಣ್ಮಕ್ಳು ಮನಸ್ಸಲ್ಲೇ ಅಂದ್ಕೊಳ್ತಾರೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಇಂಥ ಗಂಡನೇ ಸಿಕ್ಕರೆ, ನೋವಿಗೆ ಸ್ಪಂದಿಸೋ ಗಂಡ ಸಿಕ್ಕರೆ ಎಲ್ಲ ಹೆಣ್ಮಕ್ಳು ಖುಷಿಯಾಗಿರ್ತಾರೆ. ಭೂಮಿ ಅಜಿತ ಪಡೆಯೋಕ್ಕೆ ಭೂಮಿ ಅಜಿತ್ ಹೆಂಡತಿ ಆಗಿರೋದೇ ಪುಣ್ಯ ಅಂತ ನಾವು ಅನ್ಕೊಂಡಿದ್ವಿ, ಆದರೆ ಅಜಿತ್ನ ಮದುವೆ ಆಗೋಕೆ ಭೂಮಿ ಸಹ ತುಂಬಾನೇ ಪುಣ್ಯ ಮಾಡಿದಾಳೆ ಅಂತ ಹೇಳ್ಬಿಟ್ಟು ಒಂದ್ಸಲ ಅಂದ್ಕೊಂಡು ಅವನ ಸಂಕಟವನ್ನ ನೋಡ್ಲಾರ್ದೆ ಜೀರಿಗೆ ಕಷಾಯವನ್ನ ತಂದ್ಕೊಟ್ಟು, ಹೋಗು ಇದನ್ನ ಕುಡ್ಸು, ನೋವು ಬೇಗನೆ ಮಾಯವಾಗತ್ತೆ ಅಂತ ಹೇಳ್ತಾರೆ. ಅದಾದ್ಮೇಲೆ thank you ಅಮ್ಮ ಅಂತ ಹೇಳ್ಬಿಟ್ಟು ಅವನು ಸಹ ಭೂಮಿಯ ರೂಮ್ಗೆ ಬರ್ತಾನೆ. ಬಂದ್ಬಿಟ್ಟು, ಭೂಮಿ ಎದ್ದೇಳು, ಅಮ್ಮ ಜೀರಿಗೆ ಕಷಾಯ ಮಾಡ್ಕೊಟ್ಟಿದ್ದಾರೆ, ಇದನ್ನ ಕುಡಿದ್ರೆ ನೋವು ಮಾಯವಾಗುತ್ತಂತೆ ಅಂತ ಹೇಳಿ ಕಷಾಯವನ್ನ ಕೊಡ್ತಾನೆ. ಸರಿ ಆಯ್ತು, ಅಯ್ಯೋ ಸಾಹೇಬ್ರೆ ಅಂತ ರಾಗ ಹೇಳ್ತಿರ್ತಾಳೆ. ಅಷ್ಟಕ್ಕೆ ಭೂಮಿ ಕುಡಿ ಭೂಮಿ ಅಂತ ಹೇಳ್ಬಿಟ್ಟು ಕೊಡ್ತಾನೆ. ಅರ್ಧ ಕಷಾಯವನ್ನ ಕುಡಿದಾಳೆ. ಅದಾದ್ಮೇಲೆ, ಸಾಹೇಬ್ರೆ ಇವಾಗ ನಂಗೆ ನೋವು ಕಡಿಮೆ ಅಂತ ಅನಿಸ್ತಾ ಇದೆ.
ಸೊ ನಾನು ಏನಾದರೂ ಮಿಡ್ ನೈಟಲ್ಲಿ ಏನಾದರೂ ನೋವು ಬಂದರೆ ಕುಡಿಲಿಕ್ಕೆ ಬೇಕಲ್ವಾ, ಇದನ್ನು ಎತ್ತಿಟ್ಕೋತೀನಿ ಅಂತ ಅಂದಾಗ, ಸರಿ ಭೂಮಿ ನಿನ್ನ ಅನುಕೂಲ, ನಿಂಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು ಅಂತ ಅಂದಾಗ ಎತ್ತಿ ಇಟ್ಟಿರ್ಬೇಕಾದ್ರೆ ಅದನ್ನು ಇಸ್ಕೊಬಂದು ಟೇಬಲ್ ಮೇಲೆ ಇಡ್ತಾನೆ. ಅದಾದಮೇಲೆ ಸರಿ ಸರಿ ಭೂಮಿಕಾ ಮಲ್ಕೊಳ್ಳಿ ನೀವು, ನಾನು ಮಲಗ್ತೀನಿ ಅಂತ ಭೂಮಿ ಹೇಳ್ತಾಳೆ. ಅದಾದಮೇಲೆ ಇಲ್ಲ ಯಾಕೆ ಇಲ್ಲ ನೀನು ಮಲಗು, ನಾನು ಕೂತಿರ್ತೀನಿ ಅಂತ ಅಂದಾಗ, ಅಯ್ಯೋ ಸಾಹೇಬ್ರೆ ಯಾಕೆ ಸಾಹೇಬ್ರೆ ಹೀಗೆಲ್ಲ ಮಾಡ್ತಿದ್ದೀರಾ, ಮಲ್ಕೊಳ್ಳಿ ಅಂತ ಅಂತ ಹೇಳ್ತಾಳೆ. ಅದಾದಮೇಲೆ ಭೂಮಿನೂ ಮಲಗ್ತಾಳೆ. ಅಜಿತ್ ಸಹ ಮಲಗಲಿಕ್ಕೆ ಬರ್ತಾನೆ. ಆದರೆ ಭೂಮಿ ತುಂಬಾ ಕಾಲೆಲ್ಲ ನೋಗ್ತಾ ಇರುತ್ತೆ. ಹಾಗಾಗಿ ನಿಂದೇನೆ ಮಾಡ್ತಿರಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೊರಡಾಡ್ತಾ ಇರ್ತಾಳೆ. ಅದಾದಮೇಲೆ ಅಜಿತ್ಗೂ ಸಹ ನಿದ್ದೆ ಬರ್ತಿರಲ್ಲ. ಆಮೇಲೆ ಅವಳನ್ನ ನೋಡಿ ಮತ್ತೆ ಬಂದು ಕಾಲನ್ನು ಒತ್ಲಿಕ್ಕೆ ಅಂತ ಬರ್ತಾನೆ. ಏನು ಮಾಡ್ತಿದ್ರ ಸಾಹೇಬ್ರೆ, ಬೇಡ ಸಾಹೇಬ್ರೆ, ಬೇಡ ಸಾಹೇಬ್ರೆ. ಅಯ್ಯೋ ಅದರಲ್ಲೇ ಏನಿದೆ, ಇದು ಗಂಡ ಹೆಂಡತಿ ಫಾರ್ಮಾಲಿಟೀಸ್ ತಾನೇ ಅಂತಂದಾಗ, ನಾವೇ ನಿಜವಾದ ಗಂಡ ಹೆಂಡತಿ ಅಲ್ವಲ್ಲ ಸಾಹೇಬ್ರೆ, ನಿನ್ನ ಸ್ವಲ್ಪ ದಿನ ಅಷ್ಟೇ ಇರೋಳು, ಈ ಥರ ಎಲ್ಲ ಫಾರ್ಮಾಲಿಟೀಸ್ ಬೇಡ ಅಂತ ಭೂಮಿನೂ ಹೇಳ್ತಾನೆ. ಅದಾದ ಮೇಲೆ ಭೂಮಿ ಸಹ ಮಲಗ್ತಾಳೆ. ಅದ ಮೇಲೆ ಸಂಕಟದಿಂದ ಬೆಳಗ್ಗೆ ತನಕ ಒದ್ದಾಡ್ತಾಳೆ. ಆದರೆ ಅಜಿತು ಸಹ ನಿದ್ದೆನೇ ಮಾಡಲ್ಲ, ಅವನು ಸಹ ಒಳ್ಳಾಡ್ತಾನೆ, ಕಾಲವನ್ನ ಕಳೀತಾನೆ. ಅದಾದ್ಮೇಲೆ ಇಲ್ಲಿ ಬೆಳಗ್ಗೆ ಆಗತ್ತೆ. ಇಲ್ಲಿ ಸಂಗೀತ ಅವರು ಹಾಲ್ನಲ್ಲಿ ಕೂತಿರ್ತಾರೆ. ಆಗ ಅಜ್ಜಿ ಬಂದು, ಏನೇ ಸಂಗೀತ, ನಿನ್ ಮಗ ನೀನು ಮಧ್ಯರಾತ್ರಿಯಲ್ಲಿ ಏನ್ ಮಾತಾಡ್ತಿದ್ರಿ ಅಂತ ಅಂದಾಗ, ಅಯ್ಯೋ ಅದಾ ಅಮ್ಮ, ಭೂಮಿಗೆ ಹೊಟ್ಟೆ ನೋವು ಅಂತೆ ಅಂತ. ಅಯ್ಯೋ ಭೂಮಿಗೆ ಏನಾಯ್ತು, ಏನಾಯ್ತು ಅವಳಿಗೆ, ಯಾಕೆ ಹೊಟ್ಟೆ ನೋವು ಅಂತಂದ. ಅಯ್ಯೋ ಅಮ್ಮ ಯಾಕೆ ಗಾಬರಿ ಆಗ್ತೀರಾ, ಹಾಗೇನೂ ಇಲ್ಲ, ಹೆಣ್ಮಕ್ಳದು ಇದ್ದಿದ್ದೆ ಅಲ್ವಾ ಮಂತ್ಲಿ ಪೀರಿಯಡ್ಸ್ ಅಂತ ಅಂದಾಗ, ಓ ಹೌದಾ ಸರಿ. ಆಗ ಅಜಿತು ರಾತ್ರಿ ಮಾಡಿದ್ದನ್ನೆಲ್ಲ ಅಜ್ಜಿ ಎದುರಿಗೆ ಹೇಳ್ತಾಳೆ. ಓ ಈ ಥರ ಪ್ರತಿಯೊಬ್ಬ ಹೆಣ್ಣಿಗೂ ಈ ಥರದೇ ಗಂಡ ಸಿಗಬೇಕು ಅಂತ ಅಂತಾರೆ ಅವರು. ಅಜ್ಜಿನೂ ಸಹ ಹೇಳ್ತಾರೆ. ಅದಾದ್ಮೇಲೆ ಅವ್ರ ಗಂಡನ್ನ ನೆನ್ಪು ಮಾಡ್ಕೋತಾರೆ. ನಿಮ್ಮ ತಾತನೂ ಹಾಗೇನೆ, ಅವರು ಯಾವತ್ತೂ ಈ 3 ದಿನದಲ್ಲಿ ನನಗೆ ಒಂದು ಕೆಲಸ ಸಹ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಅವ್ರು ನನ್ನ ತುಂಬ ಕೇರ್ ಮಾಡ್ತಾ ಇದ್ರು ಅಂತ ಅವರು ಸಹ ಎಲ್ರಿಗೂ ಹೇಳ್ತಾರೆ. ಇದಾದ್ಮೇಲೆ ಎಲ್ಲರೂ ಸಹ ಖುಷಿ ಪಡ್ತಾರೆ. ಇದನ್ನ ಕೇಳಿಸ್ಕೊಂಡಿರೋ ಅಂಜನಾ ಸಖತ್ತು ಹೊಟ್ಟೆಗೆ ಬೆಂಕಿ ಬಿದ್ದಿರೋ ಥರ ನರಳಾಡ್ತಾ ಇರ್ತಾಳೆ. ಅದಾದ್ಮೇಲೆ ಅವಳು ಸಹ ರೂಮಲ್ಲಿ ಏನಾಗ್ತಿರ್ಬೋದು ಅಂತ ಒಂದು ಇಮ್ಯಾಜಿನ್ಗೆ ಹೋಗ್ತಾಳೆ. ಆಗ ಅಲ್ಲಿ ನೀನೇ ನನ್ನ ಪ್ರೀತಿ ಮಾಡೋದು ರವಿಚಂದ್ರನ್ ಸರ್ ಮತ್ತೆ ಸುಧಾರಾಣಿ ಅವರ ಸಾಂಗ್ ಯಾವುದದು, ಯಾವುದೋ ಒಂದು ಸಾಂಗ್ ಇದೆ ಅಲ್ಲ, ಅದನ್ನು ಪ್ಲೇ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ತುಂಬಾನೇ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ನೆನೆಸ್ಕೊಂಡು ನೆಕ್ಸ್ಟ್ ಮತ್ತೆ ಇನ್ನೊಂದು ಅದೇ ರವಿಚಂದ್ರನ್ ಸರ್ ಸಾಂಗಿಗೆ ಮನೆದೇವರು ಫಿಲಮ್ ಆ ಸಾಂಗ್ಗೆ ನಾನೇ ನಿನ್ನ ತುಂಬ ಪ್ರೀತಿ ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಆ ಸಾಂಗಿಗೆ ಸಖತ್ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆಗ ಸಡನ್ ಆಗಿ ಇವಳು ಅಂಜನಾ ಬೆಚ್ಚಿ ಬೀಳ್ತಾಳೆ. ಆಗ ಅಯ್ಯೋ ನಾನು ಇಷ್ಟೊತ್ತು ಕನ್ಸ್ಕಣ್ಣ ಅಂತ ಅಂತಾಳೆ. ಏನೇ ಅದು ಅಂತ ಅಜ್ಜಿ ಕೇಳ್ತಾರೆ. ಆಗ ಅಯ್ಯೋ ಏನೂ ಇಲ್ಲ ಬಿಡಿ ಅಜ್ಜಿ ಅಂತಂದಾಗ ಆಮೇಲೆ ದೇವಯಾನಿನೂ ಸಹ ಏನಾಯ್ತು ಅಂಜನಾ ಅಂತ ಕೇಳಿದಾಗ, ಅಮ್ಮ ಏನೂ ಇಲ್ಲ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಆ ಕಡೆ ಹೋಗ್ತಾಳೆ. ಆಮೇಲೆ ಇಲ್ಲಿ ಸಂಗೀತ ಅವರಿಗೆ ಗೊತ್ತಾಗುತ್ತೆ, ಓ ನಾನು ರಾತ್ರಿ ಅಜಿತ್ ಇಷ್ಟೆಲ್ಲ ಕೇರ್ ಮಾಡಿರೋ ಬಗ್ಗೆ ಹೇಳಿದ್ದಕ್ಕೇನೆ ಇವಳು ಏನೇನೋ ಇಮ್ಯಾಜಿನ್ ಮಾಡ್ಕೊಂಡಿದ್ದಾಳೆ, ಮೊದಲು ಇವಳಿಗೆ ಮದುವೆ ಮಾಡಬೇಕು ಅಂತ ಮನ್ಸಲ್ಲೇ ಅಂದ್ಕೊಳ್ತಾರೆ. ಆಮೇಲೆ ಅಜ್ಜಿ ಈಗಿನ ಹೆಣ್ಮಕ್ಳು ಏನಂತಾನೆ ಅರ್ಥ ಮಾಡ್ಕೊಳಕ್ ಆಗ್ತಿಲ್ಲ. ದೇವಯಾನಿನೂ ಹೇಳ್ತಾರೆ, ಅಯ್ಯೋ ಅತ್ತೆ ಈಗಿನ ಹೆಣ್ಮಕ್ಳನ್ನ ಹೇಗೆ ಅರ್ಥ ಮಾಡ್ಕೊಳಕ್ಕಾಗತ್ತೆ, ಅವ್ರು ಏನು ಏನು ಪರ್ಸ್ನಲ್ ಆಗಿ ಏನು ಹಂಚ್ಕೊಳ್ಳೋದಿಲ್ವಲ್ಲ ಅಂತ ಈ ಥರನೂ ಹೇಳ್ತಾರೆ. ಅದಾದ್ಮೇಲೆ ಸರಿ ಅಂತ ಇವ್ರು ಈ ಹೆಣ್ಮಕ್ಳ ಸವಾಸನೆ ಬೇಡ ಅಂತ ಅಜ್ಜಿನೂ ಅಂದ್ಕೊಳ್ತಾರೆ. ಅದಾದ್ಮೇಲೆ ಇಲ್ಲಿ ರಾಮ್ ಅವರು ಆಚೆಗಡೆ ಕೂತ್ಕೊಂಡು ಪೇಪರ್ನ ಓದ್ತಾ ಇರ್ತಾರೆ. ಸಂಗೀತ ಅವ್ರಿಗೆ ಟೀ ತಗೊಂಬರ್ಲಿಕ್ಕೆ ಅಂತ ಹೇಳಿರ್ತಾರೆ. ಆಗ ಟೀ ತಗೊಬರ್ತಾರೆ. ಅದಾದ್ಮೇಲೆ ಇಲ್ಲಿ ಶ್ರವಣ್ ಮತ್ತೆ ನಚಿಕೇತ್ ಅವರು ಜಿಮ್ ಮಾಡ್ಲಿಕ್ಕೆ ಅಂತ ಜಿಮ್ ಡ್ರೆಸ್ಸಸ್ನ ಹಾಕೊಂಡು ರೆಡಿ ಆಗಿರ್ತಾರೆ. ಆಗ ಬಂದ್ಬಿಟ್ಟು ಅಪ್ಪ ನೀವು ಬನ್ನಿ ಅಂತ ಕರೀತಾರೆ. ಆಗ ಅಯ್ಯೋ ನಾನ್ ಬರಲ್ಲ, ನಂಗೆ ಬೆನ್ನು ತುಂಬಾನೇ ಬೆನ್ನು ಅಂತ ಹೇಳ್ತಾರೆ. ಆಗ ಸಂಗೀತ ಹೇಳಿ ನಂಗೆ ಹೊಟ್ಟೆ ನೋವು ಬೆನ್ನು ನೋವ್ತಿದೆ ಹೇಳು ಅಂತ ಹೇಳಿದಾಗ, ಅಯ್ಯೋ ರೀ ನೋಡಿ ಹೊಟ್ಟೆ ಹೆಂಗ್ ಬಂದಿದೆ, ನೀವು ಸಹ ಎಕ್ಸಸೈಸ್ ಮಾಡಿ ಸ್ಲಿಮ್ ಆಗ್ಬೇಕು ಅಂತ ಸಂಗೀತ ಹೇಳ್ತಾಳೆ. ಆಗ ಹೌದು ಬಾಬಾ, ನೀವು ಸಹ ಎಕ್ಸಸೈಸ್ ಮಾಡಬೇಕು, ನಾವು ಪ್ರತಿದಿನ ಎಕ್ಸಸೈಸ್ ಮಾಡೋಕ್ ಬಂದಾಗ್ಲೂ ನೀವು ಪೇಪರ್ ಓದ್ತಿದ್ದೀರೇನೋ ಅನ್ನೋ ಥರ ಡ್ರಾಮಾ ಮಾಡ್ಕೊಂಡು ಪೇಪರ್ನ ಹಿಡ್ಕೊಂಡಿರ್ತೀರಾ, ಇವತ್ತು ನೀವು ತಪ್ಪಿಸ್ಕೊಳ್ಳೋ ಹಾಗೆ ಇಲ್ಲ ಅಂತ ಹೇಳ್ತಾರೆ. ಆಗ ನಚ್ಚಿ, ಅಪ್ಪ ನೀವ್ ಯಾಕಪ್ಪ ಎಷ್ಟು ಕರೆದ್ರು ಬರ್ತಿಲ್ಲ, ಬನ್ನಿ ಅಪ್ಪ ಅಂತ ಅಂದಾಗ ಫೋರ್ಸ್ ಮಾಡಿ ಕರ್ಕೊಂಡು ಬರ್ತಾರೆ. ಇಲ್ಲಿ ಎಕ್ಸಸೈಸ್ ಮಾಡ್ತಾ ಇರ್ತಾರೆ. ಸಂಗೀತ ಅವರು ಅದನ್ನ ನೋಡ್ತಾ ಇರ್ತಾರೆ, ಸ್ವಲ್ಪ ನಗ್ತಾನೂ ಇರ್ತಾರೆ. ಹಂಗೇನೆ ಅಲ್ಲ ನಚ್ಚಿ, ನಿಮ್ಮಮ್ಮನ ನೋಡು ಹೇಗೆ ಕುತ್ಕೊಂಡಿದ್ದಾಳೆ, ಅವಳು ಸಹ ಸ್ಲಿಮ್ ಆಗ್ಲಿ, ಅವಳು ಕರಿ ಎಕ್ಸಸೈಸ್ ಮಾಡೋಕೆ ಅಂತ ಅಂದಾಗ, ಹೋ ನೋ ನೋ, ಇಲ್ಲ ಇಲ್ಲ, ನಂಗೆ ಅಡುಗೆ ಮನೇಲಿ ತುಂಬಾನೇ ಕೆಲಸ ಇದೆ, ಅಲ್ಲೇ ಅದೇ ಕೆಲಸ ಮಾಡಿದ್ರೆ ನಂಗೆ ಎಕ್ಸಸೈಸ್ ಆಗತ್ತೆ, ನೀವೇ ಸೋಂಬೇರಿ ಥರ ಇದ್ದಿದ್ದು, ನೀವೇ ಎಕ್ಸಸೈಸ್ ಮಾಡಿ, ನಾನು ಹೋಗ್ತೀನಿ ಅಂತ ಹೊರಡ್ತಾರೆ. ಅದಾದ್ಮೇಲೆ ಇಲ್ಲಿ ಅಂಜನಾ, ಮನಸ್ವಿನಿ ಹಾಗೆ ಅಪೇಕ್ಷಾ ಮೂರು ಜನ ಏನೂ ಸದ್ದು ಮಾಡ್ದೇನೆ ಭೂಮಿಯವ್ರ ರೂಮ್ ಹತ್ರ ಬರ್ತಾರೆ, ಏನ್ ನಡೀತಾ ಇದೆ ಅಂತ ನೋಡ್ಲಿಕ್ಕೆ. ಆಗ ಅಲ್ಲಿ ಭೂಮಿ ಒಬ್ಳೇ ಬೆಡ್ ಮೇಲೆ ಕೂತಿರ್ತಾಳೆ. ಆಗ ನೋಡು ಗೀಸರ್ ಆನ್ ಮಾಡಿದ್ದೀನಿ, ಬಿಸಿನೀರು ಹಾಕಿದೆ, ಆಮೇಲೆ ಬ್ರಷ್ಗೆ ಪೇಸ್ಟ್ನ ಹಾಕ್ಬಿಟ್ಟು ಕೊಡ್ತಾನೆ. ಆಗ ಇದನ್ನೆಲ್ಲ ನೋಡಿದ ಅಂಜನಾಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಓ ನಾ ಅನ್ಕೊಂಡಿರೋ ಥರ ಏನು ನಡೆದಿಲ್ಲ ಇಲ್ಲಿ ಅಂತ ಅನ್ಕೊಂಡು ಅದಾದ್ಮೇಲೆ ಇವ್ರು ಇಲ್ಲಿ ಪಿಸುಗುಡ್ತಾನೆ ಇರ್ತಾರೆ. ಅಂಜನಾ ಓ ಯಾವಾಗ ನೋಡಿದ್ರು ಅನ್ಕೊಂಡೇ ಇರ್ತಿದ್ದ, ಈಗ ಯಾಕೆ?
ಈಗ ಯಾಕೆ ಹೀಗೆ ದೂರ ದೂರ ಇದ್ದಾರೆ ಅಂತ ಅನ್ಕೊಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಿರೋಂಥ ಅಜಿತ್, ಇವ್ರು ಏನು ಇವ್ರ ಬುದ್ಧಿನೇ ಬಿಡಲ್ವಲ್ಲ ಅಂತ ಭೂಮಿ ಹತ್ರ ಮೆಲ್ಲಕ್ಕೆ ಬಂದು, ನೋಡು ಅವ್ರ ಆಚೆಗಡೆ ನಾವೆಲ್ಲ ಏನ್ ಮಾಡ್ತಿದೀವಿ ಅಂತ ಕತ್ ನೋಡ್ತಾ ಇದ್ದಾರೆ, ನಾವು ಸಹ ಡ್ರಾಮಾ ಆಡ್ಬೇಕಿವಾಗ ಅಂತ ಅಂದು, ಏನ್ ಚಿನ್ನ ನೀನು ಒಬ್ಳೇ ಸ್ನಾನ ಮಾಡ್ತೀಯಲ್ಲ, ನಾನೇ ಬಂದು ನಿಂಗೆ ಸ್ನಾನ ಮಾಡಿಸ್ತೀನಿ, ಏನು ನಾ ಸ್ನಾನ ಮಾಡಿಸೋದೆಲ್ಲ ಮರ್ತು ಹೋಗ್ಬಿಡ್ತಾ ನಿಂಗೆ ಅಂತ ಅಂದಾಗ, ಅಯ್ಯೋ ಸಾಹೇಬ್ರೆ ನಿಂಗೆ ನಾ ಏನು ಮರ್ತು ಹೋಗಿಲ್ಲ, ಸುಮ್ಮನೆ ಡೌ ಮಾಡಿದೆ ಸರಿ ಅಂತ ಹೇಳ್ತಾಳೆ. ಆಗ ಹಾಂ ನಡಿ ನಡಿ ಬೇಗ ನಾನೇ ನಿಂಗೆ ಸ್ನಾನ ಮಾಡಿಸ್ತೀನಿ ಅಂತ ಇಬ್ಬರು ರೊಮ್ಯಾಂಟಿಕ್ ಆಗಿ ಮಾತಾಡ್ಕೊಳ್ತಾ ಬಾತ್ರೂಮ್ಗೆ ಎಂಟರ್ ಆಗ್ತಾರೆ. ಇವರು ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಒಳಗೆ ಬಂದು ನೋಡ್ತಾರೆ. ಸಖತ್ ಹೊಟ್ಟೆಗೆ ಬೆಂಕಿ ಬಿದ್ದಿರೋ ಥರ ಮೂರು ಜನ ಒದ್ದಾಡ್ತಾ ಇರ್ತಾರೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ ಏನಾಗುತ್ತೆ ಅಂತ ನೋಡ್ಬೇಕಂದ್ರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಬೇಕು. ಬಾಯ್, ಟೇಕ್ ಕೇರ್, ನಮಸ್ಕಾರ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.